ವೀಕ್ಷಕರೇ, ಇರುವಷ್ಟು ದಿನ ಖುಷಿಯಾಗಿರ್ಬೇಕು ಅಂತ ಹೇಳೋದು ಸುಮ್ಮನೆ ಅಲ್ಲ. ಮೇಲಿರುವವನು ಯಾವಾಗ ಬೇಕಾದ್ರೂ ಬಂದು ಬಾ ಅಂತ ಕರ್ಕೊಂಡು ಹೋಗ್ಬಿಡ್ತಾನೆ. ಅವನು ಯಾವತ್ತೂ ಕೂಡ ನೀನಿನ್ನೂ ಚಿಕ್ಕವನು, ನೀನಿನ್ನೂ ಬದುಕಬೇಕು, ನೀನ್ ಆ ಸಾಧನೆ ಮಾಡಬೇಕು, ಈ ಸಾಧನೆ ಮಾಡಬೇಕು ಅಂತ ಯೋಚನೆ ಮಾಡಲ್ಲ. ನಿನ್ನ ಋಣ ಈ ಭೂಮಿ ಮೇಲೆ ಮುಗೀತು ಬಾ ಅಂತ ಕರೆದಾಗ ಬರಲ್ಲ ಅಂತ ಹೇಳಕ್ಕೂ ಆಪ್ಷನ್ ಇರಲ್ಲ, ಹೋಗ್ತಾನೆ ಇರಬೇಕು. ಚಿತ್ರದುರ್ಗದ ಹಿರಿಯೂರು ಬಳಿ ನಡೆದ ಭೀಕರ ಬಸ್ ಅಪಘಾತದಲ್ಲಿ ತೀರಿಕೊಂಡವರ ಒಬ್ಬೊಬ್ಬರ ಕಥೆಯನ್ನ ನೋಡಿದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ. ಎಲ್ಲರೂ ಚಿಕ್ಕ ವಯಸ್ಸಿನ ಹುಡುಗಿಯರು. ಕ್ರಿಸ್ಮಸ್ ರಜೆ ಎಂಜಾಯ್ ಮಾಡಬೇಕು ಅಂತ ಹೊರಟವರು ಭಾರದ ಲೋಕಕ್ಕೆ ಹೋಗಿದ್ದಾರೆ. ಅದಕ್ಕೆ ಹೇಳೋದು, ಈ ಕ್ಷಣ ನಮ್ದು, ನಾಳೆ ಏನಾಗುತ್ತೆ ಬಲ್ಲವರ್ಯಾರು ಅಂತ. ಅಪಘಾತದಲ್ಲಿ ಒಟ್ಟು 6 ಮಂದಿ ಸಾವನ್ನಪ್ಪಿದ್ದಾರೆ. ಈ 6 ಮಂದಿಯಲ್ಲೂ ಒಬ್ಬೊಬ್ಬರದ್ದು ಒಂದೊಂದು ಕಣ್ಣೀರ ಕಥೆ. ಅದರಲ್ಲಿ ಒಬ್ಬಳ ಕಥೆಯನ್ನ ನಾನೀಗ ಹೇಳ್ತೀನಿ ಕೇಳಿ. ಅದಕ್ಕಿಂತ ಮುಂಚೆ ಸೆನ್ಸೇಷನಲ್ ನ್ಯೂಸ್ ಟೈಮ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಲ್ಲೇ ಇರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.
ಈಕೆಯ ಹೆಸರು ರಶ್ಮಿ.
ಆಕೆಯ ಪಾಲಿಗೆ ರಜೆ ಅನ್ನೋದೇ ಶಾಪವಾಗಿ ತಿರುಗಿತ್ತು. ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದ ಈಕೆ ಸಾವಿರಾರು ಕನಸುಗಳನ್ನ ಕಟ್ಕೊಂಡಿದ್ಲು. ಈಕೆಯ ಗೆಳತಿಯರಾದ ಗಗನ ಹಾಗೂ ರಕ್ಷಿತಾ ಗೋಕರ್ಣಕ್ಕೆ ಹೋಗಿ ಕ್ರಿಸ್ಮಸ್ ರಜೆಯನ್ನ ಎಂಜಾಯ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ರು. ಹೀಗಾಗಿ ರಶ್ಮಿಯನ್ನ ಕೇಳಿದ್ದಾರೆ, ನೀನು ನಮ್ ಜೊತೆ ಗೋಕರ್ಣಕ್ಕೆ ಬರ್ತೀಯಾ ಅಂತ. ರಶ್ಮಿ ಮೂಲತಃ ಉತ್ತರ ಕರ್ನಾಟಕದವಳು. ಹೀಗಾಗಿ ಕ್ರಿಸ್ಮಸ್ ರಜೆ ತಗೊಂಡ್ರೆ ಊರಿಗೆ ಹೋಗಿ ಬರಬಹುದು, ಮನೆಯವರ ಜೊತೆ ಸ್ವಲ್ಪ ದಿನ ಕಾಲ ಕಳಿಬಹುದು ಅನ್ನೋ ಆಲೋಚನೆಯಿಂದ ಮೊದಲು ಸ್ನೇಹಿತೆಯರ ಜೊತೆ ಗೋಕರ್ಣಕ್ಕೆ ಹೋಗಿ ಅಲ್ಲಿ ಸ್ನೇಹಿತೆಯರ ಜೊತೆ ಕಾಲ ಕಳೆದು ಅಲ್ಲಿಂದ ಭಟ್ಕಳದಲ್ಲಿರುವ ತನ್ನ ಮನೆಗೆ ಹೋಗೋ ಪ್ಲಾನ್ ಮಾಡಿದ್ಲು. ಹೀಗಾಗಿ ತಮ್ಮ ಟೀಮ್ ಲೀಡರ್ ಬಳಿ ಹೋಗಿ 4 ದಿನ ರಜೆ ಕೇಳಿದ್ದಾಳೆ. ಆದ್ರೆ ಟೀಮ್ ಲೀಡರ್ 4 ದಿನ ರಜೆ ಕೊಡೋದಕ್ಕೆ ಆಗಲ್ಲ ಎಂದಿದ್ರಂತೆ. ಆದ್ರೆ ಪಟ್ಟು ಬಿಡದ ರಶ್ಮಿ 4 ದಿನ ರಜೆ ಬೇಕೇ ಬೇಕು ಅಂತ ಹಠ ಮಾಡಿ ರಜೆಯನ್ನ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗ್ತಾಳೆ. ವಿಧಿಯಾಟ ಹೇಗಿದೆ ನೋಡಿ. ಒಂದು ವೇಳೆ ಆಕೆಗೆ ಅಂದು ರಜೆ ಕೊಟ್ಟಿಲ್ಲ ಅಂದಿದ್ರೆ ಬಹುಶಃ ಆಕೆ ಇಂದು ಈ ಭೂಮಿ ಮೇಲೆ ಇರ್ತಿದ್ಲು. ಆಕೆ ಅಂದು ಒತ್ತಾಯ ಮಾಡಿ ರಜೆ ಪಡೆದು ಸಾವಿನ ಊರಿಗೆ ಹೊರಟಿದ್ಲು ಅಂತ ಆಕೆಗೆ ಅಂದಾಜು ಕೂಡ ಇರಲಿಲ್ಲ. ರಜೆ ತಗೊಂಡಿದ್ದೇ ಆಕೆಯ ಪಾಲಿಗೆ ಮೃತ್ಯುವಾಗಿ ಕಾಡಿತ್ತು. ಹೇಗೂ ರಜೆ ಸಿಕ್ಕು ಅಂತ ಖುಷಿಯಲ್ಲಿ ಸ್ನೇಹಿತೆಯರ ಜೊತೆ ಊರಿನ ಬಸ್ ಹತ್ತಿದ್ದಾಳೆ. ರಶ್ಮಿ ಸಿಂಗಲ್ ಸೀಟ್ನಲ್ಲಿದ್ರೆ ಗಗನ ಹಾಗೂ ರಕ್ಷಿತಾ ಡಬಲ್ ಸೀಟ್ನಲ್ಲಿದ್ರು ಅಂತ ಹೇಳಲಾಗ್ತಿದೆ. ಗಾಢ ನಿದ್ರೆಯಲ್ಲಿದ್ದವಳು ಆದ ಅಪಘಾತದಲ್ಲಿ ಅಲ್ಲೇ ಬೆಂದು ಹೋಗಿದ್ದಾಳೆ. ರಶ್ಮಿಯ ದೇಹ ಗುರುತು ಸಿಗಲಾರದಷ್ಟು ಸುಟ್ಟು ಕರಕಲಾಗಿದೆ. ಮಗಳ ಮುಖ ನೋಡೋದಕ್ಕೆ ಬಂದ ಹೆತ್ತವರು ಗುರುತೇ ಸಿಗದಷ್ಟು ಸುಟ್ಟು ಕರಕಲಾದ ಮಗಳ ದೇಹವನ್ನ ನೋಡಿ ಎದೆ ಹೊಡೆದುಕೊಂಡು ಕಣ್ಣೀರಿಟ್ಟಿದ್ದಾರೆ. ವೀಕ್ಷಕರೇ, ಈ ಘಟನೆಯನ್ನ ನೋಡಿದಾಗ ನಿಮಗೆ ಅನಿಸ್ತಾ ಇಲ್ವಾ? ಈ ಕ್ಷಣ ನಮ್ದು, ನಾಳೆ ಏನಾಗುತ್ತೋ ಬಲ್ಲವರಿಲ್ಲ. ಇದ್ದಷ್ಟು ದಿನ ದ್ವೇಷ, ವೈಮನಸ್ಸು ಎಲ್ಲವನ್ನು ಬಿಟ್ಟು ಖುಷಿಯಲ್ಲಿರ್ಬೇಕು. ಕೊನೆದಾಗಿ ಕೂಡ ನಾನ್ ಪದೇ ಪದೇ ಹೇಳುವುದು ಇಷ್ಟೇ, ಈ ಕ್ಷಣ ನಿಮ್ದು, ಖುಷಿಯಾಗಿರಿ, ನಾಳೆ ಬಲ್ಲವರಿಲ್ಲ.